ಐದು ದಿನ ಸುರಿದ ಮಳೆಯಿಂದಾಗಿ ತುಂಬಿದ ಕಾರಂಜಾ ಜಲಾಶಯ. ಬೀದರ್ ಜಿಲ್ಲೆಯ ಜೀವನಾಡಿ ಕಾರಂಜಾ ಜಲಾಶಯ ಭರ್ತಿ. ಡ್ಯಾಂ ತುಂಬಿದ ಹಿನ್ನೆಲೆ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಂದ ಬಾಗಿನ ಅರ್ಪಣೆ. ಸಚಿವ ಈಶ್ವರ್ ಖಂಡ್ರೆಗೆ ಸಾಥ್ ಕೊಟ್ಟ ಪೌರಾಡಳಿತ ಸಚಿವ ರಹೀಂ ಖಾನ್, ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ, ಡಾಕ್ಟರ್ ಸಿದ್ದು ಪಾಟೀಲ್, ಶರಣು ಸಲಗರ, ನಿಗಮ ಮಂಡಳಿ ಅಧ್ಯಕ್ಷರಾದ ಮಲಾಭಿ ನಾರಾಯಣ್ ಭಾಗಿಯಾಗಿದ್ದರು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹಾಲಹಳ್ಳಿ ಬಳಿಯ ಕಾರಂಜಾ ಜಲಾಶಯ ಏಳು ಪಾಯಿಂಟ್ ಆರು ಒಂಬತ್ತು ಒಂದು ಟಿಎಂಸಿ ಸಾಮರ್ಥ್ಯದ ಕಾರಂಜಾ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ಅರಣ್ಯ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ. ಸುಪ್ರಭಾತ ನ್ಯೂಸ್, ಹಾಲಹಳ್ಳಿ.
ಮಾನ್ಯ ಸಚಿವರ ಒಂದು ಅಮೃತ ಹಸ್ತದಿಂದ ಕಾರಂಜಾ ಜಲಾಶಯ.
ಮತ್ತೆ ವಿಶೇಷವಾಗಿ ಗಣೇಶ ಚತುರ್ಥಿ ವಿಘ್ನ ನಿವಾರಕ ಅಂತ ಹೇಳ್ತೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ದೇಶದಾದ್ಯಂತ ಇವತ್ತು ಗಣೇಶೋತ್ಸವ ಆಚರಣೆ ಮಾಡ್ತೀವಿ. ಐದು ದಿವಸ, ಏಳು ದಿವಸ, ಹನ್ನೊಂದು ದಿವಸ ಈ ಗಣೇಶನಿಗೆ ಪೂಜೆ ಮಾಡಿ ಎಲ್ಲ ನಾವು ನಮ್ಮ ಕಾರ್ಯವನ್ನು ಯಾವುದೇ ವೃತ್ತಿ ಪ್ರಾರಂಭ ಮಾಡಿದ್ರೂ ಗಣೇಶನಿಗೆ ನೆನಪಿಸ್ಕೊಳ್ತೀವಿ. ಆ ಗಣೇಶೋತ್ಸವದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳ, ನೀರು ಜೀವಜಲ. ಇವತ್ತು ನೀರಿಲ್ಲದೆ ಏನೂ ಇಲ್ಲ. ನೀರಿಗಾಗಿ ಯುದ್ಧ ಆಗ್ತದೆ ಅಂತ ಹೇಳ್ತಾ ಇದ್ರು, ಸತ್ಯನೂ ಇದೆ, ನಾವು ನೋಡಿದ್ದೇವೆ. ಇವತ್ತು ಅಂತಾರಾಜ್ಯ ಕಲಹಗಳಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿನೂ ಕೆಲವೊಂದು ಕಲಹಗಳಿರ್ಬೋದು, ಅವೆಲ್ಲ ನೀರಿಗಾಗಿ ಹೋರಾಟ ನಡೀತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ನಮ್ ನಮ್ಮ ರಾಜ್ಯದಲ್ಲಿ ಕಾವೇರಿಗಾಗಿ ಹೋರಾಟ ನಡೀತದೆ, ಮಹಾದೇವಿಗಾಗಿ ಹೋರಾಟ ನಡೀತದೆ, ಗೋದಾವರಿ ಬೇಸಿನ್ ಅಡಿಯಲ್ಲಿ ಹೋರಾಟ ನಡೀತದೆ. ಹೀಗಾಗಿ ಇಂಥದ್ರಲ್ಲಿ ಇವತ್ತು ನಾವೆಲ್ಲರೂ ಪ್ರಕೃತಿ ಪರಿಸರ ಬಹಳ ಅತ್ಯಂತ ಮುಂದಿನ ಪೀಳಿಗೆಗೆ, ಇಡೀ ಜಗತ್ತಿಗೆ ಒಂದು ಸವಾಲಪ್ಪ ಅಂತ ಹೇಳಿದ್ರೆ ನಾವೆಲ್ಲ ನೋಡ್ತಾ ಇದ್ದೇವೆ ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ, ಪ್ರಕೃತಿ ವಿಕೋಪಗಳಾಗ್ತಾ ಇದೆ, ನಿಮ್ ಕಣ್ಣೆದುರುಗಡೆನೇ ಇದೆ. ಮಳೆ ಇಲ್ಲದೆ ಬರನು ಬರ್ತದೆ. ಮಳೆ ಒಂದು ನೋಡ್ತಾ ಇದ್ದಾವೆ, ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದೇ ದಿವಸ ಬೀಳ್ತದೆ, ನೂರ ಎಂ ಎಂ, ನೂರ ಇಪ್ಪತ್ತು ಎಂ ಎಂ. ಮೊದ್ಲು ಹೆಂಗಿತ್ತಪ್ಪ ಅಂತ ಹೇಳಿದ್ರೆ ಯಾವಾಗ ಯಾವಾಗ ಮಳೆ ಬರಬೇಕಾಗಿತ್ತು ಆ ಸಮಯದಲ್ಲಿ ಬರ್ತಾ ಇತ್ತು, ಒಳ್ಳೆ ರೀತಿಯಲ್ಲಿ ಬೆಳೆ ಆಗ್ತಾ ಇತ್ತು, ಬಿತ್ತಣಿಕೆ ಆಗ್ತಾ ಇತ್ತು, ಫಸಲ್ ಬರ್ತಾ ಇತ್ತು, ರೈತರೆಲ್ಲರೂ ಬಹಳ ಖುಷಿಯಾಗಿರ್ತಾ ಇದ್ರು. ಆದ್ರೆ ಈಗ ಒಂದು ಕಡೆ ಬರಾದ್ರೂ ಬರ್ತದೆ, ಒಂದ್ ಕಡೆ ಫ್ಲಾಶ್ ಫ್ಲಡ್ಸ್ ಆದ್ರೂ ಬರ್ತದೆ, ಅಥವಾ ಅತಿವೃಷ್ಟಿ ಆಗ್ತದೆ. ಇವೆಲ್ಲ ಅನಾಹುತಗಳು ನಾವೆಲ್ಲ ನೋಡ್ತಾ ಇದ್ದೇವೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಏನು ನೀರಿದೆ ಆ ನೀರನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಮತ್ತು ಅಂತರ್ಜಲ ಮಟ್ಟ ಹೆಚ್ಚಿಗೆ ಮಾಡಿಕೊಳ್ಳುವಂಥದ್ದು, ಪ್ರಕೃತಿ ಪರಿಸರ ಉಳಿಸುವಂಥದ್ದು, ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದು ಬಾಗಿನ ಅರ್ಪಣೆ ಮಾಡ್ತಾ ಇದ್ದೇವೆ. ಬೆಲ್ದಾಳೆ ಹೇಳಿದ್ರು ಬೇರೆ ಬೇರೆ ಕಡೆ ಮಾಡ್ತಾರೆ, ನಮ್ಮಲ್ಲಿ ಮಾಡ್ತಾ ಇದ್ದಿಲ್ಲ ಅಂತ. ನಮ್ಮಲ್ಲೂ ಮಾಡಿದ್ದೇವೆ ಹಿಂದೆ ನಾನು ಸಚಿವನಾಗಿದ್ದಾಗ. ಎರಡ್ ಸಾವಿರ ಹದಿನೇಳರಲ್ಲಿ ಪ್ರಭಾ ಬಂತು, ಕಾರಂಜ ಮೊದಲನೇ ಸಲ ಪೂರ್ಣ ಭರ್ತಿಯಾಗಿತ್ತು. ಅವಾಗ ಸುಮಾರು ನನಗೆ ಮಾಹಿತಿ ಇದ್ದ ಪ್ರಕಾರ ಹತ್ತರಿಂದ ಹನ್ನೊಂದು ಟಿ ಎಂ ಸಿ ನೀರು ಬಂದಿತ್ತು. ನಮ್ಮ ಜಲಾಶಯ ಭರ್ತಿ ಆಗ್ಲಿಕ್ಕೆ ಏಳು ಪಾಯಿಂಟ್ ಆರು ಒನ್ ಟಿ ಎಂ ಸಿ ಅಲ್ಲ, ಆದರೆ ಜಾಸ್ತಿ ಬಂದು ನೀರು ಮತ್ತೆ ಬಿಟ್ಟಿದ ನಂತರ ಬೆಳೆಗಳ ಹಾನಿಯಾಗಿತ್ತು. ಆವಾಗೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ರು, ಅವರಿಗೆ ನಾನು ಆಹ್ವಾನ ಮಾಡಿದ್ದೆ, ಇಲ್ಲಿ ಬಂದು ಪ್ರಕೃತಿಗೆ ವಿಕೋಪದಲ್ಲಿ ಹಾನಿಯಾಗಿದ್ದಂಥವರಿಗೆ ಪರಿಹಾರ ಕೊಡುವಂತ ಘೋಷಣೆಯನ್ನು ಮಾಡಿ ಸುಮಾರು ತುರ್ತಾಗಿ ಐವತ್ತು ಕೋಟಿ ಪರಿಹಾರ ನಾವು ಘೋಷಣೆ ಮಾಡಿದ್ದೇವೆ. ಇವತ್ತು ಆ ರೀತಿಯಲ್ಲಿ ಇವತ್ತೇನು ಬಾಗಿನ ಬಿಡುವಂಥದ್ದಿದೆ, ಇದು ನಮ್ಮ ಪೂರ್ವಜರಿಂದಲೂ ನಡ್ಕೊಂಡು ಬಂದಂಥದ್ದು. ಯಾಕೆಂದ್ರೆ ಅವರು ಇವತ್ತು ನೈಸರ್ಗಿಕ ಸಂಪತ್ತು ಬಹಳ ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು. ಗುಡ್ಡೆಗಳನ್ನು ಅವರು ಕಾಪಾಡ್ತಾ ಇದ್ರು. ಪ್ರತಿಯೊಂದು ಊರಿಗೊಂದು ಇವತ್ತು ಕೆರೆ ಇರ್ತಿತ್ತು, ಪ್ರತಿಯೊಂದು ಊರಿಗೆ. ಅವ್ರ ಉದ್ದೇಶ ಏನು ಅಂದ್ರೆ ನೀರು ಇವತ್ತು ಅಂತರ್ಜಲ ಹೆಚ್ಚಿಗೆ ಆಗ್ಬೇಕು, ಜಲ ಸಂರಕ್ಷಣೆ ಮಾಡಬೇಕು ಅಂತಿತ್ತು ಅವರಿಗೆ. ಹೀಗಾಗಿ ಕೆರೆಗಳು ಅವ್ರು ನಿರ್ಮಾಣ ಮಾಡಿ, ಕೆರೆ, ಕುಂಟೆ ಮತ್ತೆ ನದಿಗಳು ಏನಿದಾವೆ ಅಲ್ಲೆಲ್ಲ ಈ ಮಳೆಗಾಲದ ಸಂದರ್ಭದಲ್ಲಿ ಅವೆಲ್ಲ ನದಿ ತುಂಬಿತು ಅಂತ ಹೇಳಿದ್ರೆ ಆ ನದಿಯಲ್ಲಿ ಏನು ಜಲಚರಗಳಿರ್ತವೆ, ಇವತ್ತು ಮೀನಿದೆ, ಬೇರೆ ಬೇರೆ ಜಲಚರಗಳಿರ್ತವೆ, ಇವೆಲ್ಲರಿಗೆ ಸಂರಕ್ಷಣೆ ಕೊಡಬೇಕು, ಇವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಬಾಗಿನ ಅರ್ಪಣೆ ಮಾಡುವಂಥದ್ರ ಮುಖಾಂತರ ಒಂದು ಕಡೆ ಕೃತಜ್ಞತೆ ಮಾಡುವಂಥದ್ದು ಅವರಿಗೆ, ಇನ್ನೊಂದು ಕಡೆ ಅವಕ್ಕೆ ಒಳ್ಳೆ ರೀತಿಯಿಂದ ಆಹಾರಗಳು ಸಿಗ್ಲಿ ಅಂತ. ಈಗ ನಾವೆಲ್ಲ ಸ್ವಲ್ಪ ಆಹಾರ ಹಾಕಿದ್ದೀವಿ. ಯಾಕೆ ಹಾಕಿದ್ದೀವಿ? ಸುಮ್ಮನೆ ಹಾಕಿಲ್ಲ, ಅಲ್ಲಿರುವಂತಹ ಜಲಚರಗಳು ತಿಲ್ಲಿ ಅಂತ ಹೇಳಿ. ಮೀನೇನಿದಾವೆ, ಇವತ್ತು ಮಳೆ ಬಂತು ಅಂತ ಹೇಳಿದ್ರೆ ಸೊಳ್ಳೆಗಳು ಮೊಟ್ಟೆ ಇಕ್ತಾವೆ ನೀರಾಗ ಹೋಗಿ, ಆಯ್ತಾ? ಸೊಳ್ಳೆಗಳು ಮೊಟ್ಟೆ ಇಕ್ಕಿ ಸೊಳ್ಳೆಗಳು ಜಾಸ್ತಿಯಾಗಿ ನೀರು ಕಲುಷಿತ ಆಗ್ತದೆ. ಆ ಸೊಳ್ಳೆಗಳಿಗೆ ಯಾರು ತಿಂತವೆ? ಮೀನುಗಳು ತಿಂತವೆ. ಸೊಳ್ಳೆಗಳಿಗೆ ಮೀನು ತಿಂದಿದ್ದಕ್ಕಾಗಿ ಆ ನೀರೇನಿದೆ, ನೀರಿನ ಒಂದು ಸ್ವಚ್ಛತೆ ಏನಿದೆ, ಶುದ್ಧ ಕುಡಿಯುವ ನೀರು, ಆ ಶುದ್ಧ ನೀರು ಬರ್ಲಿಕ್ಕೆ ಇವತ್ತು ಈ ಒಂದು ಯಾವ ರೀತಿಯಲ್ಲಿ ಮೀನುಗಳು ಜಲಚರಗಳು ಉಪಯುಕ್ತ ಆಗ್ತವೆ.